Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರಿಗೂ ವಂದಿಸ್ತೇನೆ. ನೀವೇನು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿನ ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದು. ನಮ್ಮೆಲ್ಲ ಸಹೋದರ ಸಹೋದರಿಯರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. Happy new year. ದೇವರು ಈ ವರ್ಷದಲ್ಲಿ ನಿಮ್ಮನ್ನು ಆಶೀರ್ವದಿಸಲಿ. ಎಲ್ಲ ಕಷ್ಟದಲ್ಲಿಯೂ ಕಣ್ಣೀರಿನಲ್ಲಿಯೂ ಪ್ರಯಾಸಗಳಲ್ಲಿಯೂ ಸಹ ದೇವರು ನಿಮ್ಮ ಸಂಗಡ ಇರಲಿ ಅಂತ ನಾವು ಪ್ರಾರ್ಥಿಸ್ತೇವೆ. ನೀವು ಪ್ರಾರ್ಥಿಸಿರಿ. ನಿಮ್ಮ ಜೀವಿತದಲ್ಲಿ ದೇವರ ಅದ್ಭುತವನ್ನು, ಆಶೀರ್ವಾದವನ್ನು, ನಿಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಆದಷ್ಟು ಬೇಗ ಸಿಗುವ ಹಾಗೆ ನಾವು ಸಹ ಪ್ರಾರ್ಥನೆ ಮಾಡ್ತೇವೆ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಈ ಹೊಸ ವರ್ಷದಲ್ಲಿ ಅನೇಕ ಸಲ ನಾವು ಅನೇಕ ತೀರ್ಮಾನಗಳನ್ನು ತೆಗೆದುಕೊಳ್ತೇವೆ. ಕೆಲವರು ನಾನು ಮಾಡ್ತಾ ಇದ್ದಂತಹ ಬೇಡವಾದ ಚಟಗಳನ್ನು ಬಿಡ್ತೇನೆ ಅಂತ ಹೇಳ್ತಾರೆ. ಇನ್ನು ಕೆಲವ್ರು ಏನಂತ ಹೇಳ್ತಾರೆ ಅಂದರೆ, ನಾನು ಪ್ರತಿದಿನ ಪ್ರಾರ್ಥನೆ ಮಾಡ್ತೇನೆ. ಇನ್ನು ಕೆಲವ್ರು ಏನಂತ ಹೇಳ್ತಾರೆ, ನಾನು ಈ ವರ್ಷ ಹೆಚ್ಚು ದುಡಿತೇನೆ. ಹೀಗೆ ಅನೇಕ ಒಂದು ತೀರ್ಮಾನಗಳನ್ನು ಜೀವಿತದಲ್ಲಿ ತೆಗೆದುಕೊಳ್ತಾರೆ. ಆದರೆ ತೀರ್ಮಾನದ ಪ್ರಕಾರ ನಡೆದುಕೊಳ್ಳೋದಿಲ್ಲ, ಜೀವಿತದಲ್ಲಿ ಬದಲಾವಣೆಗಳು ಉಂಟಾಗೋದಿಲ್ಲ. ಸೊ ಇವತ್ತು ನಾವು ಈ ಹೊಸ ವರ್ಷವನ್ನ ಕಾಣಲಿಕ್ಕೆ ದೇವರು ನಮಗೆ ಕೃಪೆನ ಕೊಟ್ಟಿದ್ದಾರೆ. ಅನೇಕ ಸಲ ನಾವು ಅಂದ್ಕೊಳ್ತೇವೆ, ನಾನು ತುಂಬ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ನಾನು ತುಂಬ ವಾಕ್ಯ ಓದ್ತಾ ಇದ್ದೇನೆ, ದೇವರಿಗೆ ವಿಧೇಯನಾಗಿ ವಿಧೇಯಳಾಗಿ ಜೀವಿಸ್ತಾ ಇದ್ದೇನೆ, ಆದ ಕಾರಣ ದೇವರು ನನ್ನನ್ನು ಬದುಕಿಸಿದ್ದಾರೆ. ಆದರೆ ಅದೆಲ್ಲ ಕಾರಣ ದೇವರು ನಮ್ಮನ್ನು ಬದುಕಿಸಿರುವುದು ಆತನ ಕೃಪೆಯಿಂದ. ಅದಕ್ಕೆ ತೀತನಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಐದನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಾವು ಮಾಡಿದ ಪುಣ್ಯಕ್ರಿಯೆಗಳ ನಿಮಿತ್ತದಿಂದಲ್ಲ, ಆತನ ಕರುಣೆಯಿಂದಲೇ. ನಾವು ಮಾಡಿದ ಪುಣ್ಯಕ್ರಿಯೆಗಳ ನಿಮಿತ್ತದಿಂದಲ್ಲ ದೇವರು ನಮ್ಮ ಜೀವಿತದಲ್ಲಿ ಈ ವರ್ಷವನ್ನ ಕೊಟ್ಟಿದ್ದು, ಅಥವಾ ಈ ವರ್ಷವನ್ನ ನಾವು ಕಾಣಲಿಕ್ಕೆ ಮಾಡಿದ್ದು ಆತನ ಕರುಣೆಯಿಂದ. ಹಾಗಾದ್ರೆ ಈ ಹೊಸ ವರ್ಷದಲ್ಲಿ, ಈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ಹೇಗೆ ಜೀವಿಸಬೇಕು ಅಂತ ನಾವು ಧ್ಯಾನ ಮಾಡೋಣ. ಅನೇಕ ಸಲ ನೀವು ನೆನೆಸ್ಕೊಳ್ಬೋದು, ನಾನು ಏನು ಮಾಡಬೇಕು ಈ ವರ್ಷದಲ್ಲಿ ಅಂತ ನಿಮ್ಮಲ್ಲಿ ಅನೇಕ ಪ್ರಶ್ನೆಗಳಿರುತ್ತೆ. ದಯಮಾಡಿ ಈ ವಿಡಿಯೋ ನೋಡುತ್ತಾ ಇರುವಂಥ ನೀವು ಸ್ಕಿಪ್ ಮಾಡದೆ ಇದನ್ನು ಪೂರ್ಣವಾಗಿ ವೀಕ್ಷಿಸಬೇಕಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ನಾವು ಪ್ರಾರ್ಥನೆಯನ್ನು ಮಾಡೋಣ. ಸಂದೇಶ ಪ್ರಾರಂಭಿಸೋದಕ್ಕಿಂತ ಮುಂಚೆ, ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ಏಸಪ್ಪ, ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ. ಅಪ್ಪ, ಈ ವರ್ಷವನ್ನು ನಮ್ಮ ಜೀವಿತದಲ್ಲಿ ನೀವು ಕೊಟ್ಟಂತಹ ಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತೇವೆ, ನಿಮ್ಮ ಕರುಣೆಗಾಗಿ ಸ್ತೋತ್ರ ಸಲ್ಲಿಸ್ತೇವೆ. ರಾಜ, ಅನೇಕರು ಈ ದಿನವನ್ನ ಕ್ಷಣವನ್ನ ಕಾಣದೆ ಹೋಗಿದ್ದಾರೆ. ನಮಗಾದರೂ ನಿನ್ನ ಕರುಣೆಯಿಂದ ದೇವರು, ನಿನ್ನ ಪ್ರೀತಿಯಿಂದ ನಮಗೆ ಕೊಟ್ಟಿದ್ದೀಯಾ. ಈ ವಿಡಿಯೋ ನೋಡುತ್ತಾ ಇರುವಂಥ ಸಹೋದರ ಸಹೋದರಿಯ ಜೀವಿತದಲ್ಲಿ ಈ ವರ್ಷ ದೇವರೇ ತೆಗೆದುಕೊಳ್ಳುವಂಥ ತೀರ್ಮಾನಗಳ ಪ್ರಕಾರ ನಡೆದುಕೊಳ್ಳಿಕ್ಕೆ ಅವರಿಗೆ ಸಹಾಯ ಮಾಡು. ಈ ಸಂದೇಶವನ್ನು ಹೇಳುವಾಗ, ಮಾತನಾಡುವಾಗ ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡಬೇಕಾಗಿ, ಇವರೊಬ್ಬೊಬ್ಬರ ಜೀವಿತದಲ್ಲಿ ನೀನು ಕಾರ್ಯ ಮಾಡು, ಸಹಾಯ ಮಾಡಬೇಕಾಗಿ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡ್ಕೊಳ್ತೇನೆ ತಂದೆ, ಆಮೇನ್.
ಈ ಹೊಸ ವರ್ಷದಲ್ಲಿ ಹಾಗಾದ್ರೆ ನಾವೇನ್ ಮಾಡಬೇಕು? ಅನೇಕ ಸಲ ನೀವು ನೆನೆಸ್ಕೊಳ್ಬೋದು, ಈ ಹೊಸ ವರ್ಷದಲ್ಲಿ ನಾನು ದೊಡ್ಡ ಮನೆಯನ್ನು ಕಟ್ಟಬೇಕು, ನಾನು ಇಷ್ಟು ದುಡ್ಡನ್ನು ಸಂಪಾದನೆ ಮಾಡಬೇಕು, ನಾನು ಹೀಗೆ ಬಾಳಬೇಕು, ನಾನು ಇದನ್ನು ಮಾಡಬೇಕು, ಅದನ್ನು ಮಾಡಬೇಕು ಅಂತ ಅನೇಕ ಯೋಜನೆಗಳನ್ನು ನೀವು ಇಟ್ಕೊಂಡಿರ್ಬೋದು, ಅನೇಕ ಬಡ್ಜೆಟ್ಗಳನ್ನು ನೀವು ಹಾಕ್ಕೊಂಡಿರ್ಬೋದು. ಆದರೆ ಇದು ಎಲ್ಲದಕ್ಕಿಂತ ಬಹುಮುಖ್ಯವಾದ ವಿಷಯ ಒಂದಿದೆ. ಅದೇನೆಂದರೆ ನಮ್ಮ ಆತ್ಮಿಕ ಮನುಷ್ಯನನ್ನ ನಾವು ಗಟ್ಟಿಗೊಳಿಸುವುದು, ನಮ್ಮ ಆತ್ಮಿಕ ಮನುಷ್ಯನಲ್ಲಿ ವೃದ್ಧಿಯನ್ನು ತರುವುದು, ನಮ್ಮ ಆತ್ಮಿಕ ಮನುಷ್ಯನು ದೇವರೊಟ್ಟಿಗೆ ಅಭಿವೃದ್ಧಿ ಹೊಂದುವುದು. ಹಾಗಾದರೆ ಈ ಹೊಸ ವರ್ಷದಲ್ಲಿ ನಾವೇನು ಮಾಡ್ಬೇಕಂದ್ರೆ, ನಾವು ಕೆಲವು ಅಂಶಗಳನ್ನು ನಾನು ಹೇಳ್ತೇನೆ, ದಯಮಾಡಿ ನೀವು ಅದನ್ನು ನಿಮ್ಮ ನೋಟ್ ಬುಕ್ಗಳಲ್ಲಿ ಬರೆದಿಟ್ಕೊಂಡು ಪ್ರತಿದಿನ ನೀವು ಅದನ್ನು ಫಾಲೋ ಮಾಡಿ, ಪ್ರತಿದಿನ ಅದಕ್ಕಾಗಿ ಪ್ರಾರ್ಥನೆ ಮಾಡಿ, ಪರಿಶುದ್ಧಾತ್ಮನಲ್ಲಿ ಸಹಾಯ ಕೇಳಿಕೊಳ್ಳಿ. ಮೊದಲನೇದಾಗಿ ನೆಹೆಮೀಯನ ಪುಸ್ತಕ ಒಂಬತ್ತನೇ ಅಧ್ಯಾಯ ಮೂರನೇ ವಚನವನ್ನು ಓದಿಕೊಳ್ಳೋಣ. ನಾವು ಹೊಸ ವರ್ಷದಲ್ಲಿ ಪ್ರತಿನಿತ್ಯವೂ ಏನನ್ನ ಮಾಡಬೇಕು ಅಂದರೆ, ಅವರು ಮೂರು ತಾಸುಗಳವರೆಗೆ ತಮ್ಮ ತಮ್ಮ ಸ್ಥಳಗಳಲ್ಲಿ ನಿಂತು ತಮ್ಮ ದೇವರಾದ ಯೆಹೋವನ ಧರ್ಮಶಾಸ್ತ್ರ ಗ್ರಂಥವನ್ನು ಪಾರಾಯಣ ಮಾಡಿಸಿದರು. ತಮ್ಮ ದೇವರಾದ ಯೆಹೋವನ ಧರ್ಮಶಾಸ್ತ್ರದ ಗ್ರಂಥವನ್ನು ನಾವೇನ್ ಮಾಡ್ಬೇಕಂದ್ರೆ ನಮ್ಮ ಪ್ರತಿನಿತ್ಯ ಜೀವಿತದಲ್ಲಿ ನಾವು ಪಾರಾಯಣ ಮಾಡಬೇಕು, ಓದಬೇಕು. ಓದುವುದು ಮಾತ್ರ ಅಲ್ಲ, ಅದನ್ನ ಧ್ಯಾನಿಸಬೇಕು. ಅನೇಕರ ಮನಸ್ಸಿನಲ್ಲಿ ಹೀಗೆ ಪ್ರಶ್ನೆ ಇರುತ್ತೆ, ಓದೋದಂದ್ರೆ ಹೆಂಗೋ ಓದ್ಬೋದು, ಈ ಧ್ಯಾನಿಸೋದು ಅಂದ್ರೆ ಏನು? ಅನೇಕರಲ್ಲಿ ಇದೇ ಒಂದು ಪ್ರಶ್ನೆ ಇರುತ್ತೆ, ಹೇಗೆ ಧ್ಯಾನ ಮಾಡೋದು? ಈಗ ನಾನು ನಿಮಗೆ ಸಿಂಪಲ್ ಆಗಿ ಒಂದು ಉದಾಹರಣೆನ ಹೇಳ್ತೇನೆ. ನೀವು ಒಂದು ವಿಷಯಕ್ಕಾಗಿ ನಿಮ್ಮ ಜೀವಿತದಲ್ಲಿ ಒಂದು ವಿಷಯ ನಡಿಬೇಕಾಗಿರುತ್ತೆ. ಆ ನಿಮ್ಮ ಒಂದು ಭವಿಷ್ಯದ ಕುರಿತಾಗಿ ಆಗಿರ್ಬೋದು, ನಿಮ್ಮ ವಿವಾಹದ ಕುರಿತಾಗಿ ಆಗಿರ್ಬೋದು, ಯಾವುದೋ ಒಂದು ವಿಚಾರಕ್ಕೆ ನೀವು ಅದನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ಅದ್ರ ಬಗ್ಗೆನೇ ಯಾವಾಗಲೂ ಯೋಚನೆ ಮಾಡ್ತಾ ಇದ್ರೆ ನಿಮ್ಮ ಮನಸ್ಸಿನಲ್ಲಿ ಏನುಂಟಾಗುತ್ತೆ? ಭಯ, ಆತಂಕ, ಕಳವಳ, ಮತ್ತೆ ಅಪನಂಬಿಕೆ ಮತ್ತು ವಿಶ್ವಾಸ ಇಲ್ಲದಂಥ ಜೀವಿತ, ಯಾವಾಗಲೂ ಕಳವಳ ಇರುವಂಥದ್ದು ಉಂಟಾಗುತ್ತೆ. ಅದೇ ರೀತಿ ನಾವು ಕೆಟ್ಟ ವಿಷಯಗಳನ್ನ ಹಿಡಿದುಕೊಂಡು ಯೋಚನೆ ಮಾಡುವಾಗ ಯಾ ಹೇಗೆ ನಾವು ಕೆಟ್ಟದ್ರಲ್ಲಿ ಬಿದ್ದು ಹೋಗ್ತೇವೋ, ಅದೇ ರೀತಿ ದೇವರ ವಾಕ್ಯವನ್ನ ನಾವು ಪ್ರತಿನಿತ್ಯ ಧ್ಯಾನಿಸುವ ಅಂದ್ರೆ ಓದುವಾಗ ನಮಗೆ ದೇವರ ಬಗ್ಗೆ ಹೆಚ್ಚು ಆಸಕ್ತಿ ಮತ್ತು ದೇವರ ಕುರಿತಾಗಿ ಅನೇಕ ವಿಷಯಗಳು, ರಹಸ್ಯಗಳು ತಿಳಿಲಿಕ್ಕೆ ಸಾಧ್ಯವಾಗತ್ತೆ. ನೀವು ನೆನೆಸ್ಕೊಳ್ಬೋದು, ಏ ಸತ್ಯವೇದ ಓದಿದ್ರೆ ಏನ್ ಪ್ರಯೋಜನ, ಯಾವಾಗ್ಲೂ ಬೈಬಲ್ ಓದಿ ಬೈಬಲ್ ಓದಿ ಅಂತ ಹೇಳ್ತಾರೆ ಅಂತ ನೀವು ನೆನೆಸ್ಕೊಳ್ಬೋದು. ಆದ್ರೆ ನೀವು ಪ್ರತಿನಿತ್ಯವೂ ಇದನ್ನ ಪಾರಾಯಣ ಮಾಡಿ, ಪ್ರತಿನಿತ್ಯವೂ ಇದನ್ನ ಓದಿ, ನಿಮ್ಮ ಜೀವಿತದಲ್ಲಿ ಇದನ್ನ ನೀವು ಯಾವಾಗ್ಲೂ ಫಾಲೋ ಮಾಡೋದಕ್ಕೆ ಪ್ರಯತ್ನ ಮಾಡಿ, ನಿಮಗೆ ಗೊತ್ತಿಲ್ಲದ ಹಾಗೆ ನಿಮ್ಮ ಜೀವಿತದಲ್ಲಿ ಬದಲಾವಣೆ ಕಾಣ್ತೀರಾ. ನಿಮಗೆ ಗೊತ್ತಿಲ್ಲದ ಹಾಗೆ ಅನೇಕ ವಿಧವಾದ ಆದಂತಹ ಹೋರಾಟ ಶೋಧನೆಗಳು ಬಂದರೂ ಕೂಡ ಧೈರ್ಯವಾಗಿ ನಿಮ್ಮಲ್ಲಿ ಹೇಗೆ ಒಂದು ವಿಷಯವನ್ನ ತೆಗೆದುಕೊಂಡು ಯೋಚಿಸುವಾಗ ಕಳವಳ, ಭಯ, ಹೋರಾಟ, ವೇದನೆ, ಕಷ್ಟ, ಕಣ್ಣೀರು ಉಂಟಾಗುತ್ತೋ ಅದೇ ರೀತಿ ದೇವರ ವಾಕ್ಯವನ್ನು ಓದುವಾಗ ನಿಮ್ಮಲ್ಲಿ ನಂಬಿಕೆ, ದೃಢತೆ ಹಾಗೂ ವಿಶ್ವಾಸ, ದೇವರ ಮೇಲೆ ಹೆಚ್ಚು ಪ್ರೀತಿ, ಇನ್ನೊಬ್ಬರನ್ನ ಕ್ಷಮಿಸುವಂಥದ್ದು, ಇನ್ನೊಬ್ಬರನ್ನ ಪ್ರೀತಿಸುವಂಥ ಗುಣಗಳು ನಿಮ್ಮಲ್ಲಿ ಹೆಚ್ಚಾಗ್ಲಿಕ್ಕೆ ಆಗಲೇ ಸಾಧ್ಯ ಆಗೋದು ಪ್ರೀತಿಯ ಸಹೋದರ ಸಹೋದರಿಯರೇ. ಹಾಗಾದ್ರೆ ಎರಡನೇ ವಿಷಯ ಏನ್ ಮಾಡ್ಬೇಕು? ಮೊದಲನೇದಾಗಿ ದೇವರ ವಾಕ್ಯವನ್ನ ಪ್ರತಿನಿತ್ಯ ಓದಬೇಕು, ಧ್ಯಾನಿಸ್ಬೇಕು, ಅದರ ಪ್ರಕಾರ ಕೈಗೊಂಡು ನಡೆಯಬೇಕು. ಹಾಗೂ ಎರಡನೇದಾಗಿ ಪ್ರತಿನಿತ್ಯವೂ ಪ್ರಾರ್ಥಿಸಬೇಕು. ಕೀರ್ತನೆಗಳು ಎಂಬತ್ತಾರನೇ ಅಧ್ಯಾಯ ಮೂರನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಕರ್ತನೇ ಕರುಣಿಸು, ದಿನವೆಲ್ಲ ನಿನಗೆ ಮೊರೆ ಇಡುತ್ತೇನೆ. ಹಾಗಾದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವೇನ್ ಮಾಡ್ಬೇಕಂದ್ರೆ ದಿನವೆಲ್ಲ ದೇವರಿಗೆ ಮೊರೆ ಇಡಬೇಕು, ದಿನವೆಲ್ಲ ದೇವರನ್ನ ಸ್ತುತಿಸ್ಬೇಕು, ದಿನವೆಲ್ಲ ದೇವರ ಮುಂದೆ ವಿಜ್ಞಾಪನೆ ಮಾಡಬೇಕು. ಆತನ ಸನ್ನಿಧಿಯಲ್ಲಿ ನಮ್ಮ ಮೊರೆಗಳನ್ನ ಏನ್ ಮಾಡ್ಬೇಕು? ಮೋರೆ ಅಂದ್ರೆ ನಮ್ಮ ಮುಖಗಳನ್ನ ತಿರುಗಿಸಿಕೊಂಡು ದೇವರ ಸನ್ನಿಧಿಯಲ್ಲಿ ನಾವು ಪ್ರಾರ್ಥನೆ ಮಾಡುವವರಾಗಿರ್ಬೇಕು. ಇವತ್ತು ಅನೇಕರ ಜೀವಿತದಲ್ಲಿ ಪ್ರಾರ್ಥನೆ ಇಲ್ಲ. ಎರಡು ಸಾವಿರದ ಇಪ್ಪತ್ತ್ ಮೂರು ಮುಗಿಯುತ್ತೆ, ಇಪ್ಪತ್ನಾಲ್ಕು ಮುಗಿಯುತ್ತೆ, ಆದ್ರೆ ಅವರ ಜೀವಿತದಲ್ಲಿ ಮಾತ್ರ ಪ್ರಾರ್ಥನೆ, ವಾಕ್ಯ, ದೇವರ ಕುರಿತಾದಂತಹ ಆಸಕ್ತಿ ಯಾವುದೂ ಇರಲ್ಲ. ಪ್ರೀತಿಯ ಯವನಸ್ಥರೇ, ಅನೇಕ ಮಂದಿ ನೀವಿವತ್ತು ನೀವು ನೆನೆಸ್ಕೊಳ್ಬೋದು, ನಾನು ಹೇಗ್ ಬೇಕಾದ್ರೂ ಜೀವಿಸಿದ್ರು ನಾನು ಚೆನ್ನಾಗಿರ್ತೇನೆ ಅಂತ. ಆದ್ರೆ ನೀನು ತಿಳಿದಿರುವುದು ಸುಳ್ಳಾಗಿದೆ. ಅಲ್ಪಕಾಲ ಸುಖಕ್ಕೋಸ್ಕರ ನಿತ್ಯವಾದಂಥ ಸಮಾಧಾನವನ್ನ ಕಳೆದುಕೊಳ್ತಾ ಇದ್ದೀರಾ. ಅನೇಕರು ಹೀಗೆ ಅಲ್ಪಕಾಲವಾದ ಸಮಾಧಾನ, ಸಂತೋಷಕ್ಕೋಸ್ಕರ ದೇವರ ಸಮಾಧಾನವನ್ನ, ದೇವರ ಅನ್ಯೂನ್ಯತೆನ ಕಳೆದುಕೊಳ್ತಾ ಇದ್ದೀರಾ. ದಯಮಾಡಿ ನಿಮ್ಮ ಜೀವಿತದಲ್ಲಿ ನೀವು ಪ್ರತಿನಿತ್ಯ ಪ್ರಾರ್ಥಿಸುವಂಥ ವ್ಯಕ್ತಿಗಳಾಗಿರ್ಬೇಕು. ಎರಡು ಸಾವಿರದ ತೀರ್ಮಾನ ತೆಗೆದುಕೊಳ್ಳಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನೇ ಸರ್ಕಮ್ಸ್ಟೆನ್ಸ್ ಬರಲಿ, ಏನೇ ಸಮಸ್ಯೆ ಬರಲಿ, ನೀವು ನಿಮ್ಮ ಸಮಸ್ಯೆಗಳನ್ನ ಅಥವಾ ನಿಮ್ಮ ಕಷ್ಟ, ಕಣ್ಣೀರು, ಹೋರಾಟ, ವೇದನೆಗಳನ್ನ ನೋಡಬೇಡಿ. ಎಲ್ಲ ಸಮಯದಲ್ಲೂ ದೇವರ ಬಳಿ ಪ್ರಾರ್ಥನೆ ಮಾಡಿ. ನಮ್ಮ ಇಷ್ಟವಾದ ವ್ಯಕ್ತಿಗಳ ಜೊತೆ ನಾವೇನ್ ಮಾಡ್ತೀವಿ? ನಮ್ಮ ಕಷ್ಟ ದುಃಖಗಳನ್ನ ಹಂಚಿಕೊಳ್ತೇವೆ. ನಮ್ಮನ್ನ ಪ್ರೀತಿಸುವವರ ಬಳಿ ನಾವೇನ್ ಮಾಡ್ತೇವೆ? ನಮಗಾಗುವಂಥ ಎಲ್ಲ ಇನ್ಸೆಕ್ಯೂರಿಟೀಸ್ ಆಗಿರ್ಬೋದು ಅಥವಾ ನಮ್ಮ ಜೀವನದಲ್ಲಿರುವ ಭಯಗಳನ್ನ ಹೇಳ್ಕೊಳ್ತೇವೆ. ಅದೇ ರೀತಿ ನಿನ್ನನ್ನ ಎಲ್ಲರಿಗಿಂತ ಹೆಚ್ಚಾಗಿ ಪ್ರೀತಿಸುವಂಥ ದೇವರ ಬಳಿ ನಾವು ಹೇಳಿಕೊಳ್ಬೇಕು, ನಾವು ಪ್ರಾರ್ಥನೆ ಮಾಡಬೇಕು. ನೋಡಿ, ದಾವೀದನು ಮೂರಾವರ್ತಿ ಯೆರೂಸಲೇಮಿನ ಕಿಟಕಿಗಳನ್ನ ತೆರೆದುಕೊಂಡು ಅವನು ಪ್ರಾರ್ಥನೆ ಮಾಡ್ತಾ ಇದ್ದನು. ಹಾಗೆ ಅವನು ಪ್ರಾರ್ಥನೆ ಮಾಡಿದ್ದಕ್ಕೆ ಪ್ರಾರ್ಥನೆ ಅನ್ನೋದು ಅತ್ಯಂತ ಬಲವುಳ್ಳದಾಗಿದೆ. ಬಲವುಳ್ಳ ಆಯುಧವೇ ಪ್ರಾರ್ಥನೆ ಆಗಿದೆ. ಅನೇಕರು ಈ ಪ್ರಾರ್ಥನೆಯನ್ನ ಹಗುರವಾಗಿ ಕಾಣ್ತಾರೆ. ನೋಡಿ, ದಾನಿಯೇಲನು ಮೂರಾವರ್ತಿ ಪ್ರಾರ್ಥನೆ ಮಾಡಿದ್ದಕ್ಕೆ ಅವನಿಗೆ ಭವಿಷ್ಯದಲ್ಲಿ ಆಗುವಂತಹ ಅದನ್ನ ದೇವರು ಅವನಿಗೆ ತಿಳಿಸಿಕೊಟ್ರು, ಪ್ರಕಟಣೆಯನ್ನು ಅವನಿಗೆ ಕೊಟ್ರು. ಭವಿಷ್ಯದಲ್ಲಿ ಉಂಟಾಗುವಂಥದ್ದನ್ನ ದಾನಿಯೇಲನು ತಿಳಿದುಕೊಂಡ. ಹೇಗೆ ಅಂದ್ರೆ ಅವನೊಬ್ಬ ಪ್ರಾರ್ಥಿಸುವಂತ ವ್ಯಕ್ತಿಯಾಗಿದ್ದ. ಇವತ್ತು ನೀವು ನೆನ್ಸ್ಕೊಳ್ಬೋದು, ಅಯ್ಯೋ ನಾನು ಸೇವೆ ಮಾಡಬೇಕು ಸೇವೆ ಮಾಡಬೇಕು ಅಂತ ಅನೇಕರಲ್ಲಿ ಆಸಕ್ತಿ ಇರುತ್ತೆ, ಆದ್ರೆ ಅವರಲ್ಲಿ ಪ್ರಾರ್ಥನೆ ಇಲ್ಲ. ಈ ಪ್ರಾರ್ಥನೆ ಮಾಡುವಂಥದ್ದು ಕೂಡ ಸೇವೆ ಆಗಿದೆ. ನೀನು ದೇಶಕ್ಕೋಸ್ಕರ ಪ್ರಾರ್ಥನೆ ಮಾಡುವುದು, ಇನ್ನೊಬ್ಬರಿಗೋಸ್ಕರ ಪ್ರಾರ್ಥನೆ ಮಾಡುವುದು, ಇನ್ನೊಬ್ಬರನ್ನ ನೀನು ಎನ್ಕರೇಜ್ ಮಾಡುವುದು ಸಹ ಒಂದು ಸೇವೆ ಆಗಿದೆ. ಈಗ ನಾನು ಹೇಳಿದೆ ಎರಡನೇ ವಿಷಯ ಯಾವುದಾಗಿದೆ ಅಂದ್ರೆ ಪ್ರಾರ್ಥನೆ ಮಾಡಬೇಕು, ಪ್ರತಿನಿತ್ಯ ಪ್ರಾರ್ಥನೆ ಮಾಡಬೇಕು. ಮೂರನೇ ವಿಷಯ, ನಾವು ದೇವರನ್ನ ಸ್ತುತಿಸಬೇಕು. ಎಲ್ಲ ಸಮಯದಲ್ಲೂ ಯಾವ ವಿಷಯವಾಗಿಯೂ ನಾವು ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು ಮಾಡಬೇಕು. ಅನೇಕರ ಕುಟುಂಬಗಳಲ್ಲಿ ಸ್ತುತಿ ಇಲ್ಲ, ಅನೇಕರ ಆತ್ಮಿಕ ಜೀವಿತದಲ್ಲಿ ಸ್ತುತಿ ಇಲ್ಲ, ದೇವರ ಮೇಲೆ ಪ್ರೀತಿ ಇಲ್ಲ. ಆರಾಧನೆಗೆ ಸಭೆಗಳಿಗೆ ಬರುವಾಗ ದೇವರನ್ನ ಆರಾಧನೆ ಮಾಡುವುದಿಲ್ಲ, ದೇವರನ್ನ ಸ್ತುತಿಸೋದಿಲ್ಲ. ನಿಮ್ಮ ವೈಯಕ್ತಿಕ ಜೀವಿತಗಳಲ್ಲಿ ಪ್ರಾರ್ಥನೆ ಹೇಗೆ ಮಾಡ್ತೀರೋ ಅದೇ ರೀತಿ ನೀವು ಸ್ತುತಿ ಮಾಡಬೇಕು. ಯಾಕೆಂದ್ರೆ ಪೌಲಸೀಲರು ಸೆರೆಮನೆಯಲ್ಲಿ ಸ್ತುತಿ ಪದಗಳನ್ನ ಆಡುವಾಗ ಅವರ ಬೇಡಿಗಳು ಕಳಚಿ ಬೀಳುತ್ತೆ. ಯಾವ ಮನುಷ್ಯ ಬಂದು ಕಳಚಿ ಹಾಕೋದಿಲ್ಲ, ಅವರ ಸ್ತುತಿ ಪದಗಳಿಂದನೇ ಅವರ ಬೇಡಿಗಳೆಲ್ಲ ಕಳಚಿ ಬೀಳುತ್ತೆ. ಇವತ್ತು ನಿನ್ನ ಜೀವಿತದಲ್ಲಿರುವ ಮಾಟ ಮಂತ್ರ, ಅಂಧಕಾರ ಶಕ್ತಿಗಳು, ಸೈತಾನನ ಹೋರಾಟಗಳು, ರೋಗ ದುಃಖ ಸಂಕಟಗಳು ಕಳಚಿ ಬೀಳಬೇಕಂದ್ರೆ, ಪಾರಂಪರಿಕ ಶಕ್ತಿಗಳು, ಶಾಪ ಪಾಪಗಳು ಮುರಿಬೇಕಂದ್ರೆ ನೀನು ದೇವರನ್ನ ಸ್ತುತಿಸಬೇಕು. ಆರಾಧನೆಯಲ್ಲಿ ಬಿಚ್ಚದಂಥ ಬಂಧನವಿಲ್ಲ, ಸ್ತುತಿಯಲ್ಲಿ ಬೀಳದಂಥ ಕೋಟೆ ಇಲ್ಲ. ಆ ಎಂತಹ ಕೋಟೆ ಆಗಿರ್ಬೋದು, ಯೆರಿಕೋ ಕೋಟೆಯನ್ನು ಕೆಡವಿದಂತಹ ಸ್ತುತಿ ಪದವು ನಿನ್ನ ಬಾಯಲ್ಲಿ ಯಾವಾಗಲೂ ಹೊರಡ್ತಾ ಇರಬೇಕು. ಪ್ರತಿನಿತ್ಯವೂ ದೇವರನ್ನ ನೀನು ದೇವರ ಗುಣಾತಿಶಯಗಳನ್ನ ಪದಗಳ ಮೂಲಕ ಹೇಳಿ ಆತನನ್ನ ಸ್ತುತಿಸಬೇಕು, ಆರಾಧನೆ ಮಾಡಬೇಕು. ಹಾಗೆ ನಾಲ್ಕನೇ ವಿಷಯ ಯಾವುದಂದ್ರೆ, ಲೂಕನು ಬರೆದ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಇಪ್ಪತ್ಮೂರನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಇದಲ್ಲದೆ ಎಲ್ಲರಿಗೂ ಹೇಳಿದ್ದೇನೆಂದರೆ, ಯಾವನಿಗಾದರೂ ನನ್ನ ಹಿಂದೆ ಬರುವುದಕ್ಕೆ ಮನಸ್ಸಿದ್ದರೆ ಅವನು ತನ್ನನ್ನು ನಿರಾಕರಿಸಿ ತನ್ನ ಶಿಲುಬೆಯನ್ನು ದಿನಾಲು ಹೊತ್ತುಕೊಂಡು ನನ್ನ ಹಿಂದೆ ಬರಲಿ. ಯಾವತ್ತು ಹೊತ್ತು ಯಾವಾಗಲೂ ಹೊತ್ಕೊಳ್ಬೇಕಂತೆ? ದಿನಾಲು. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇವತ್ತಿನಿಂದ ಈ ವರ್ಷ ಮುಗಿಯುವವರೆಗೂ, ಅಂದ್ರೆ ನಮ್ಮ ಜೀವನ ಪೂರ್ತಿ ಸಹ ನಾವು ದಿನಾಲು ದೇವರ ಶಿಲುಬೆನ ಹೊರಬೇಕು. ಈ ಶಿಲುಬೆ ಏನನ್ನ ಸೂಚಿಸುತ್ತದೆ ಅಂದ್ರೆ ಕಣ್ಣೀರು, ಕಷ್ಟ, ಪ್ರಯಾಸ, ವೇದನೆ ಎಲ್ಲವೂ ಇರುತ್ತೆ. ಅದರ ಮಧ್ಯದಲ್ಲೂ ನಾವು ದೇವರ ಮಕ್ಕಳಾಗಿ, ದೇವರಿಗೆ ಸಾಕ್ಷಿಯಾಗಿ, ಆತನನ್ನ ನಂಬಿಕೊಂಡು ಆತನಿಗೋಸ್ಕರ ಸಾಕ್ಷಿಯುಳ್ಳ ಮಕ್ಕಳಾಗಿ ಅನ್ಯರ ಮಧ್ಯದಲ್ಲಿ ಜೀವಿಸಬೇಕು. ಇವತ್ತು ನಮಗೊಂದು ಚಿಕ್ಕ ಕಷ್ಟಗಳು ಬಂದ್ರೆ ಸಾಕು, ಅನ್ಯರಿಗಿಂತ ಮುಂಚೆ ನಾವೇ ಎದುರ್ಕೊಳ್ತೀವಿ, ಅನ್ಯರಿಗಿಂತ ಮುಂಚೆ ನಾವೇ ಸೂಸೈಡ್ಗಳನ್ನ ಅಟೆಂಪ್ಟ್ ಮಾಡ್ತೀವಿ, ಬೇರೆ ಏನಾದರೂ ಆಲ್ಟರ್ನೇಟಿವ್ ಮಾರ್ಗಗಳು ಸಿಗುತ್ತಾ ಅಂತ ಹುಡುಕ್ತೀವಿ, ಯಾವ್ದ್ಯಾವುದೋ ನಮ್ಮ ಒಂದು ಸ್ವಬುದ್ಧಿನ ಆಧಾರ ಮಾಡಿಕೊಳ್ತೇವೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಈ ವರ್ಷದಲ್ಲಿ ದಿನಾಲು ನೀನು ದೇವರ ಶಿಲುಬೆನ ಹೊತ್ತುಕೊಂಡು ಹೋಗ್ಬೇಕು. ಈ ಲೋಕದಲ್ಲಿ ಅನೇಕರು ನಿನ್ನನ್ನ ಪ್ರೀತಿಸ್ತೀನಿ ಅಂತ ಹೇಳ್ಬೋದು, ಈ ಲೋಕದಲ್ಲಿ ಅನೇಕರು ನಿಮಗೆ ಆಶಾಪಾಶಗಳನ್ನು ಉಂಟು ಮಾಡ್ತಾರೆ. ಆದ್ರೆ ಯೇಸು ಕ್ರಿಸ್ತನ ಶಿಲುಬೆಯನ್ನು ಹೊತ್ತುಕೊಂಡು ಹೋಗುವಾಗ ನಿನ್ನ ಜೀವಿತದಲ್ಲಿ ಆತನು ಎಂದಿಗೂ ಕೈ ಬಿಡುವುದಿಲ್ಲ. ಯಾರು ಆತನ ಶಿಲುಬೆನ ಹೊತ್ತುಕೊಂಡು ಹೋಗ್ತಾರೋ ಆತನನ್ನು ಎಂದಿಗೂ ಅವರನ್ನ ಕೈ ಬಿಡೋದಿಲ್ಲ. ಮನುಷ್ಯರು ಕೈ ಬಿಡ್ತಾರೆ, ನಿಮಗೆ ಅನೇಕ ಪ್ರಾಮಿಸಸ್ಗಳನ್ನ ಮಾಡ್ತಾರೆ, ಆದರೆ ನಿಮ್ಮ ಜೀವಿತದಲ್ಲಿ ಚಿಕ್ಕ ಪುಟ್ಟ ಏರುಪೇರು ಬರುವಾಗ ಕೈ ಬಿಟ್ಟು ಹೋಗ್ತಾರೆ. ಆದರೆ ದೇವರಾಗಲ್ಲ. ದೇವರ ಶಿಲುಬೆನ ಪ್ರತಿನಿತ್ಯ ಹೊತ್ತುಕೊಂಡು ನಡಿಬೇಕು. ದೇವರ ಜೊತೆ ನೀವು ಮಾತನಾಡಬೇಕು. ದೇವರ ಜೊತೆ ಹೆಚ್ಚು ಮಾತನಾಡಿ. ಮನುಷ್ಯರ ಹತ್ರ ಮಾತಾಡುವಾಗ ನಿಮ್ಮನ್ನ ಕುಗ್ಗಿಸ್ತಾರೆ, ನಿಮ್ಮನ್ನ ಅವಮಾನ ಪಡಿಸ್ತಾರೆ, ನಿಮ್ಮನ್ನ ನಿಂದನೆ ಪಡಿಸ್ತಾರೆ, ನಿಮಗೆ ಇಲ್ಲೇ ಸಲ್ಲದ ಅಂತಹ ಬೇಡವಾದ ವಿಷಯಗಳನ್ನ ನಿಮ್ಮ ಜೀವಿತದಲ್ಲಿ ತರ್ತಾರೆ. ಆದ್ರೆ ದೇವರ ಆಗಲ್ಲ. ಕೆಟ್ಟದ್ದನ್ನ ಬಯಸದೆ ಯಾವಾಗಲೂ ನಿಮಗಾಗಿ ಒಳ್ಳೆಯದನ್ನ ಮಾಡುವಂತ ದೇವರ ಬಳಿ ಪ್ರತಿನಿತ್ಯ ಪ್ರಾರ್ಥಿಸ್ರಿ, ದೇವರ ವಾಕ್ಯ ಓದಿರಿ ಮತ್ತು ಇನ್ನೊಬ್ಬರಿಗಾಗಿ ಪ್ರಾರ್ಥಿಸಿರಿ. ಅಷ್ಟು ಮಾತ್ರ ಅಲ್ಲ, ಆತನನ್ನ ಸ್ತುತಿಸಬೇಕು ಮತ್ತು ನೀವು ದಿನಾಲು ಆತನ ನೊಗವನ್ನ ಹೊರಬೇಕು. ಕೊನೆಯದಾಗಿ ನಾನು ಇನ್ನೊಂದು ವಿಷಯವನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಬ್ಬರನ್ನ ಒಬ್ಬರು ನೀವು ಎಚ್ಚರಿಸಬೇಕು, ಪ್ರಾರ್ಥಿಸಬೇಕು, ಅವರಿಗಾಗಿ ನೀವು ಎನ್ಕರೇಜ್ಮೆಂಟ್ ಮಾಡಬೇಕು. ಅನೇಕರು ಇಂದು ಏನ್ ಮಾಡ್ತಾರೆ ಅಂದ್ರೆ, ನೀವು ಎನ್ಕರೇಜ್ ಮಾಡದೇ ಇದ್ರು ಯಾರಿಗೂ ಕೂಡ ನೀವು ಕುಗ್ಗಿಸುವಂತ ಮಾತುಗಳನ್ನ ಆಡಬೇಡಿ. ಇನ್ನೊಬ್ಬರನ್ನ ಕಟ್ಟಬೇಕು, ಇನ್ನೊಬ್ಬರ ಆತ್ಮೀಕವಲ್ಲಿ ನೀವು ಬೆಳೆಸಬೇಕು, ಅವರಿಗಾಗಿ ಪ್ರಾರ್ಥನೆ ಮಾಡಬೇಕು, ಅವರಿಗಾಗಿ ನೀವು ದೇವರ ಬಳಿ ವಿಜ್ಞಾಪನೆ ಮಾಡಬೇಕು, ಅವರಿಗಾಗಿ ನೀವು ದೇವರ ವಾಕ್ಯಗಳನ್ನ ಹೇಳಿ ಅವರನ್ನು ಸಂತೈಸಬೇಕು. ಇಬ್ರಿಯ ಮೂರು ಹದಿನಾಲ್ಕರಲ್ಲಿ ಹೀಗೆ ಹೇಳುತ್ತೆ, ಒಬ್ಬರನ್ನೊಬ್ಬರು ಎಚ್ಚರಿಸಬೇಕು, ವಾಕ್ಯದಿಂದಲೂ ಪ್ರಾರ್ಥನೆಯಿಂದಲೂ ಒಬ್ಬರನ್ನೊಬ್ಬರು ಎಚ್ಚರಿಸುತ್ತಾ ಒಬ್ಬರಿಗೊಬ್ಬರು ಪ್ರಾರ್ಥನೆ ಮಾಡುತ್ತಾ ನೀವು ದೇವರ ಅನ್ಯೋನ್ಯತೆಯಲ್ಲಿಯೂ ಮತ್ತು ದೇವ ಮಕ್ಕಳ ಸಭೆಯ ಅನ್ಯೋನ್ಯತೆಯಲ್ಲೂ ಯಾವಾಗಲೂ ಇರುವುದಾದರೆ ದೇವರು ಖಂಡಿತವಾಗಿಯೂ ನಿಮ್ಮ ಜೀವಿತವನ್ನು ಬದಲಾಯಿಸ್ತಾರೆ. ನಿಮ್ಮ ಜೀವಿತದಲ್ಲಿ ಸಂತೋಷವನ್ನ ದೇವರು ತರಲಿಕ್ಕೆ ಶಕ್ತನಾಗಿದ್ದಾನೆ. ಪ್ರೀತಿಯ ಸಹೋದರ ಸಹೋದರಿಯರೇ, ದಯಮಾಡಿ ನೀವು ಪ್ರತಿನಿತ್ಯ ಪ್ರಾರ್ಥನೆ ಮಾಡಿ. ನಾನು ಅನೇಕ ಸಲ ನಿಮಗೆ ಹೇಳಿದ್ದೇನೆ ಪ್ರಾರ್ಥನೆಯ ಕುರಿತಾಗಿ, ಇಂದೂ ಸಹ ಹೇಳ್ತಾ ಇದ್ದೇನೆ. ಪ್ರಾರ್ಥನೆ ಮಾಡಿ, ವಾಕ್ಯ ಓದಿ, ಸ್ತುತಿ ಆಡಿ, ಒಬ್ಬರನ್ನೊಬ್ಬರು ಎಚ್ಚರಿಸಿರಿ. ದೇವರ ಶಿಲುಬೆಯನ್ನು ಹೊತ್ತುಕೊಂಡು ನೀವು ಆತನಿಗೋಸ್ಕರ ಜೀವಿಸುವುದಾದ್ರೆ ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ. ನಾವು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ದೇವರೇ, ಈ ಸಮಯದಲ್ಲಿ ಸಹೋದರ ಸಹೋದರಿ ತೆಗೆದುಕೊಂಡಂತ ತೀರ್ಮಾನದ ಮೇಲೆ ನಿಲ್ಲಿಕ್ಕಾಗುವಂತೆ ಅವರಿಗೆ ಕೃಪೆಯನ್ನು ಅನುಗ್ರಹಿಸು. ದಿನಾಲು ಶಿಲುಬೆನ ಹೊರ್ಲಿಕ್ಕಾಗುವಂತೆ, ಪ್ರಾರ್ಥನೆಯಲ್ಲೂ ದೃಢವಾಗಿರ್ಲಿಕ್ಕಾಗುವಂತೆ ಸಹಾಯ ಮಾಡು. ತೆಗೆದುಕೊಂಡಂತಹ ತೀರ್ಮಾನದ ಪ್ರಕಾರ ನಿಲ್ಲಿಕ್ಕಾಗುವಂತೆ ಇವರಿಗೆ ಕೃಪೆಯನ್ನು ಬಲವನ್ನು ಅನುಗ್ರಹಿಸು. ಪರಿಶುದ್ಧಾತ್ಮನೆ, ಇವರು ತೆಗೆದುಕೊಂಡಂಥ ತೀರ್ಮಾನದ ಪ್ರಕಾರ ನಿಲ್ಲಿಕ್ಕಾಗುವಂತೆ ನೀನು ಸಹಾಯ ಮಾಡು. ಹೌದು ರಾಜ, ಪ್ರಾರ್ಥನೆಯಲ್ಲೂ ದೇವರ ವಾಕ್ಯದಲ್ಲಿಯೂ ಸ್ತುತಿ ಮಾಡುವುದರಲ್ಲಿಯೂ ಪರಿಶುದ್ಧಾತ್ಮನೆ ಇವರಿಗೆ ಸಹಾಯ ಮಾಡು. ಒಬ್ಬರನ್ನೊಬ್ಬರು ಎಚ್ಚರಿಸುವಂತಹ ದೇವರೇ ಅಪ್ಪ ಪರಿಶುದ್ಧಾತ್ಮನೆ ಆತ್ಮನನ್ನು ಇವರಿಗೆ ಕೊಡು. ಪ್ರಾರ್ಥನಾ ಆತ್ಮನನ್ನು ಅನುಗ್ರಹಿಸಬೇಕಾಗಿ ಕೇಳಿಕೊಳ್ತೇವೆ. ದಿನಾಲು ನಿನ್ನ ಶಿಲುಬೆನ ಹೊತ್ತುಕೊಂಡು ನಡಿಲಿಕ್ಕಾಗುವಂತೆ ಸಹಾಯ ಮಾಡು. ನಿನ್ನ ಶಿಲುಬೆನ ಹೊತ್ತುಕೊಂಡು ಅರ್ಧದಲ್ಲೇ ದೇವರೇ ಅಪ್ಪ ಕೈ ಬಿಟ್ಟು ಹೋಗದ ಹಾಗೆ, ದೇವರೇ ಹಿಂದೆ ತಿರುಗಿ ನೋಡದ ಹಾಗೆ ಇವರ ಜೀವಿತದಲ್ಲಿ ಅದ್ಭುತವನ್ನ ಮಾಡು, ಇವರನ್ನ ಬದಲಾಯಿಸಬೇಕಾಗಿ ನಾನು ಕೇಳ್ಕೊಳ್ತೇನೆ. ಎಲ್ಲ ನಿಮ್ಮ ಕರಕೊಪ್ಪಿಸಿ.
ಕೊಡ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆ, ಆಮೇನ್, ಆಮೇನ್. ಅನೇಕರು ನೀವು ನನಗೆ ವಿಶ್ ಮಾಡಿದ್ದೀರಾ, ನಿಮ್ಮೆಲ್ಲರಿಗೂ ನಾನು ಯೇಸುವಿನ ನಾಮದಲ್ಲಿ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಮತ್ತೊಮ್ಮೆ ಸಲ್ಲಿಸ್ತೇನೆ. Thanks for watching. God bless you.